ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಬೆಳಗ್ಗೆ ನಾನು ಶುರು ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ ಬೆಳಗ್ಗೆ. ಇವಾಗ ಎದ್ದಿಲ್ಲ, ಆ್ಯಕ್ಚುಲಿ ಸಿಕ್ಸ್ ತರ್ಟಿಗೆ ಎದ್ದೆ. ಎದ್ಬಿಟ್ಟು ಅವರೆಕಾಯಿ ಸುಲಿತಾ ಇದೆ. ಅವರೆಕಾಯಿ ಅವರೆಕಾಳು ಸಾಂಬಾರು ಮಾಡೋಣ ಅಂತ. ನನಗೆ ಅವರೆಕಾಯಿ ಅಂತ ಅಂದರೆ ತುಂಬಾ ಇಷ್ಟ. ಸೊ ಪರ್ಟಿಕ್ಯುಲರಾಗಿ ನನಗೇನು ಇಷ್ಟ ಆಗುತ್ತೆ ಆ ಅಡುಗೆನ ನಾನು ಮನೇಲಿ ಮಾಡೋದು. ಕಾರಣ ಏನಂತ ಅಂದರೆ ಮನೇಲಿ ಇರೋರು ಬೇರೆಯವರೆಲ್ಲ ನಾವು ಏನೇ ಮಾಡಿದ್ರು ಅಡ್ಜಸ್ಟ್ ಮಾಡ್ಕೊಂಡು ತಿಂತಾರೆ. ಬಟ್ ನಾನು ಯಾವ ಥರ ಅಂದರೆ ಒಂಥರ ಚೂಸಿ, ಪರ್ಟಿಕ್ಯುಲರಾಗಿ ಇಷ್ಟ ಆಗೋದನ್ನು ಮಾತ್ರ ತಿನ್ನೋದು. ಹಾಗಾಗಿ ನಮ್ಮ ಮನೇಲಿ ಇಂಪಾರ್ಟೆನ್ಸ್ ನನಗೆ ಜಾಸ್ತಿ. ಸದ್ಯಕ್ಕೆ ಮಕ್ಕಳು ಏನು ಮಾಡಿದ್ರು ಆ ಥರ ತಿನ್ಕೊತಾನೆ. ಅವನಿಗೆ ಚಪಾತಿ ಅಂದರೆ ತುಂಬ ಇಷ್ಟ. ಅದು ಬಿಟ್ಟು ಬೇರೆ ಮಮ್ಮಿ ಇವತ್ತು ನಮ್ಮ ಮನೇಲಿ ಏನು ತಿಂಡಿ ಅಂತಾನೆ. ಹಿಂಗಿದೆ ಅಂದಾಗ ಚಪಾತಿ ಮಾಡ್ಬೇಕು ತಾನೆ, ಪಾಲಕ್ ಚಪಾತಿ ಅಂತ ಯಾವಾಗಲೂ ಅದೊಂದು ಡೈಲಾಗ್ ಹೇಳ್ತಾನೆ. ಇವತ್ತು ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಿಲ್ಲ, ಬ್ರೇಕ್ಫಾಸ್ಟ್ ಅಮ್ಮ ಮಾಡ್ತಾಯಿದ್ದಾರೆ. ನಾನು ಇವಾಗ ಕಸ ಗುಡಿಸಿ ಮನೆ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರಿಗೆ ದೀಪ ಹಚ್ಚಬೇಕು. ಅಮ್ಮ ಆಲ್ರೆಡಿ ಅವರು ನೈಟೇ ಎಲ್ಲ ಮನೆ ಒರೆಸ್ಕೊಂಡು ಬೆಳಿಗ್ಗೆ ಎದ್ದು ದೀಪ ಎಲ್ಲ ಹಚ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ನಾನು ಅವರೆಕಾಯಿ ಸುಲಿದಿದ್ನಲ್ಲ, ಅದರಲ್ಲಿ ಸ್ವಲ್ಪ ಕಾಳಿಸ್ಕೊಂಡೋದ್ರು. ಅವರೆಕಾಳು ಪಲಾವ್ ತುಂಬಾ ಚೆನ್ನಾಗಿರುತ್ತೆ. ನಮ್ಮಮ್ಮ ಬಾತ್ನೇ ಆಗಿರ್ಬೋದು ಬಿರಿಯಾನಿ ರೇಂಜಿಗೆ ಮಾಡ್ತಾರೆ. ನನಗೆ ಅವರೆಕಾಯಿ ತೊಗೊಂಡು ಬಂದಿದ್ನಲ್ಲ ಅಮ್ಮ, ಈ ಥರ ಅವರೆಕಾಳು ಹಾಕಿ ಮಾಡೋದು ಚೆನ್ನಾಗಿರುತ್ತೆ, ನನಗೆ ಇಷ್ಟ ಅಲ್ಲ ಅದನ್ನೇ ಹೇಳಿದೆ. ಅದಕ್ಕೆ ನನ್ನ ತಮ್ಮ ಪೃಥ್ವಿ, ನಮ್ಮ ಚಿಕ್ಕಮ್ಮನ ಮಗ, ಸೊ ಅವನ್ನ ಕಳಿಸಿದ್ರು. ಅವನ ಕೈಲಿ ಕೊಟ್ಟು ಕಳಿಸ್ದೆ. ಈಗ ಎದ್ಬಿಟ್ಟು ಆರೂವರೆಯಿಂದ ಏಳುವರೆ ತನಕ ಅವರೆಕಾಯಿ ಸುಲ್ಕೊಂಡು ಕೂತಿದ್ದೆ. ಈಗ ಮಕ್ಕಳಿಬ್ಬರು ಮಲಗಿದ್ದಾರೆ ನವೀನ್ ಜೊತೆ. ನಾನು ಈಗ ಕಸ ಗುಡಿಸಿ ಒರೆಸ್ಬಿಡ್ಬೇಕು. ಸೊ ಮೇಲ್ಗಡೆ ಇದನ್ನು ಫಸ್ಟ್ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೀನಿ, ಆಮೇಲೆ ಕೆಳಗಡೆ ಕ್ಲೀನ್ ಮಾಡ್ಕೊಬೇಕು. ಹಬ್ಬ ಬಂತು ಅಂದರೆ ಈ ಕ್ಲೀನಿಂಗ್ ಮಾಡೋದು ಸಾಕು, ಅಡುಗೆಗಳು ಮಾಡೋದು ಸಾಕು. ಒಂಥರ ಮುಂಚೆ ಎಲ್ಲ ಹೇಳ್ದ್ನಲ್ಲ ಖುಷಿ ಆಗ್ತಾಯಿತ್ತು, ಇವಾಗ ಕೆಲಸ ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವ ಅದೆಲ್ಲ. ಈ ಸಲ ಅಂತೂ ಹಬ್ಬಗಳು ಬೇಗನೆ ಬಂದ್ಬಿಟ್ಟಿದೆ. ಈಗ ದೀಪಾವಳಿ ಎಲ್ಲ ನವಂಬರ್ ಟೈಮಲ್ಲಿ ಬರ್ತಾಯಿತ್ತು, ಈಗ ಅಕ್ಟೋಬರ್ಗೆ ದೀಪಾವಳಿ ಬಂದ್ಬಿಟ್ಟಿದೆ. ಸೊ ಹಬ್ಬಗಳು ಬೇಗ ಬೇಗ ಬಂದಿದೆ. ಎಸ್ ಬನ್ನಿ, ಈಗ ನಾನು ಕ್ಲೀನಿಂಗ್ ಶುರು ಮಾಡ್ತೀನಿ. ಈಗ ಬ್ರೇಕ್ಫಾಸ್ಟ್ ಮಾಡೋದಿಲ್ಲದೆ ಇರೋದ್ರಿಂದ ಸ್ವಲ್ಪ ಟೈಮ್ ಸಿಗುತ್ತೆ ನನಗೆ ಕ್ಲೀನ್ ಮಾಡಿಕೊಂಡು ಏನು ದೇವ್ರ ದೀಪ ಎಲ್ಲ ಹಚ್ಚೋದಕ್ಕೆ. ಇನ್ನು ದೇವ್ರ ಪಾತ್ರೆ ಎಲ್ಲ ಮೊನ್ನೆನೇ ತೊಳೆದಿರೋದ್ರಿಂದ ಎಕ್ಸ್ಕ್ಯೂಸ್, ಇವತ್ತು ಹೂವು ಎಲ್ಲ ಚೇಂಜ್ ಮಾಡಿ ಹಾಗೆ ದೇವ್ರಿಗೆ ದೀಪ ಹಚ್ಚೋದು. ಸೊ ಈಗ ಫಸ್ಟ್ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದುಬಿಡ್ತೀನಿ. ಇನ್ನು ಇವತ್ತು ಮಧ್ಯಾಹ್ನ ಲಂಚ್ಗೆ ಅವರೆಕಾಳು ಸಾಂಬಾರು ಮತ್ತು ಹೆಸರು ಬೇಳೆ ಪಾಯಸ ಮಾಡೋಣ ಅಂದ್ಕೊಂಡಿದ್ದೀನಿ. ಆದರೆ ಬಜ್ಜಿ ಏನಾದರೂ ನನ್ನ ಮಕ್ಕಳನ್ನ ಇಟ್ಕೊಂಡು ಇವತ್ತೇನಂತಂದರೆ ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ನಮ್ಮ ಅಮ್ಮನ ಮನೆಗಾದರೂ ಕರ್ಕೊಂಡು ಹೋಗ್ತಿದ್ರು. ಇವಾಗ ಅವರು ನಮ್ಮಮ್ಮ ಮತ್ತು ಶಿವು ಇಬ್ಬರೂ ಊರಿಗೆ ಹೋಗ್ತಾ ಇದ್ದಾರೆ. ಈ ಊರಲ್ಲಿ ಈ ಕಾರ್ತಿಕ್ ಮಾಸದಲ್ಲಿ ದೇವ್ರಿಗೆ ಏನು ಕಾರ್ತಿಕೆ ಕೊಡೋದು ಅಂತೆಲ್ಲ ಹೇಳ್ತಾರೆ ನೋಡಿ, ಅದನ್ನು ಇವತ್ತು ಕೊಡ್ತಾ ಇದ್ದಾರೆ ನಮ್ಮ ಊರಲ್ಲಿ ಬ್ಯಾಡ್ರಲ್ಲಿ. ನಮ್ಮ ಅಮ್ಮನ ಮನೆಯೂ ಅದೇ ಊರು, ನಮ್ಮಮ್ಮ ಮದುವೆ ಆಗಿರೋದು ಅದೇ ಊರು, ಒಂದೇ ಊರಿಗೆ ಅವ್ರು ಮದುವೆ ಆಗಿರೋದು, ಕೆ ಆರ್ ನಗರ ತಾಲೂಕು. ಸೊ ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದಾರೆ ಶಿವು ಮತ್ತು ಅಮ್ಮ. ನಮ್ಮನ್ನು ಕರೆದ್ರು. ನನಗೆ ನಾಳೆ ಅಥರ್ವನ್ಗೆ ಎಕ್ಸಾಮ್ ಇದೆ, ಇಂಗ್ಲೀಷ್ ಎಕ್ಸಾಮ್ ಇದೆ ಅವ್ರಿಗೆ. ಮಿಡ್ ಟರ್ಮ್ ಎಕ್ಸಾಮ್ ಆಗಿಲ್ಲ, ಇವಾಗ ದಸರಾ ಹಾಲಿಡೇಸ್ ಮುಗ್ದಾದ್ಮೇಲೆ ಅವ್ರಿಗೆ ಮಿಡ್ ಟರ್ಮ್ ಎಕ್ಸಾಮ್ ರಿವಿಷನ್ಸ್ ಎಲ್ಲ ಇದೆ.
ನಾನು ಅವನಿಗೆ ಪ್ರಿಪೇರ್ ಮಾಡ್ಸೋಕ್ಕೆ ಆಗಿಲ್ಲ. ಅದರಲ್ಲೂ ಈಗ ಆರ್ಯ ಇದನ್ನೆಲ್ಲ ಏನು ಮಾಡ್ತಾನೆ ಅಂದರೆ, ಅವ್ನು ಹೋಮ್ವರ್ಕ್ ಮಾಡ್ತಾಯಿದ್ರು ಬಿಡಲ್ಲ, ಹೋಗ್ಬಿಟ್ಟು ಅವ್ನು ಬುಕ್ಸ್ ಎಳೆಯೋದು ಈ ಥರ ಎಲ್ಲ ಮಾಡ್ತಾನೆ. ಸೊ ಮೇಲ್ಗಡೆ ಕರ್ಕೊಂಡು ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಕೂರಿಸ್ಕೊಂಡು ಅವನಿಗೆ ಟೀಚ್ ಮಾಡಿದ್ರು ಸಾಕು, ಪ್ರಾಕ್ಟೀಸ್ ಮಾಡಿಸಿದ್ರು ಸಾಕು, ಅವ್ನು ಕಲ್ತ್ಕೊಂಡ್ಬಿಡ್ತಾನೆ. ಅದೊಂದು ಕೆಲಸ, ಅದೊಂದು ಜವಾಬ್ದಾರಿ. ಮತ್ತು ಟಯರ್ಡ್ ಆಗಿಬಿಡುತ್ತೆ. ಅಲ್ಲಿ ರಾತ್ರಿ ಅಲ್ಲಿ ದೇವಸ್ಥಾನಗಳೆಲ್ಲ ಓಪನ್ ಆಗಿ ಪೂಜೆ ಆಗೋದು ರಾತ್ರಿ ಆಗುತ್ತೆ. ನಾವು ಮನೆಗೆ ಬರೋದು ಹನ್ನೊಂದು ಗಂಟೆ, ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಬಂದು ಮತ್ತೆ ಟಯರ್ಡಾಗಿ ಬೆಳಗ್ಗೆ ವರ್ಕು ಅದು ಇದು ಅಂತ ಅಂದ್ಬಿಟ್ಟು ಟಯರ್ಡ್ ಆಗಿಬಿಡುತ್ತೆ, ರಿಸ್ಕ್ ಆಗುತ್ತೆ ಅಂತ ಹೋಗ್ತಿಲ್ಲ ನಾವು. ನಾವು ನಾಲ್ಕು ಜನ ಮನೇಲೇ ಇರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಇವತ್ತು ನಾವೇ ಫುಲ್ ಕಂಪ್ಲೀಟ್. ಅಟ್ಲೀಸ್ಟ್ ನಾನು ಏನಾದರೂ ಅಡುಗೆ ಮಾಡ್ತೀನಿ ಅಂದಾಗ ನಮ್ಮಮ್ಮ ಕೊಡು, ನಾನು ಮನೆಗೆ ಕರ್ಕೊಂಡೋಗಿರ್ತೀನಿ ಅಂತ ಕರ್ಕೊಂಡೋಗಿರ್ತಾಯಿದ್ರು. ಆದರೆ ಇವಾಗ ಆರ್ಯನ ಒಬ್ಬರು ಮೇಂಟೈನ್ ಮಾಡಲೇಬೇಕು, ಒಬ್ಬರು ಅವನ ಜೊತೆ ಇರಲೇಬೇಕು. ಅವನೇನಾದರೂ ಇಲ್ಲಿ ಆಟಾಡೋದಕ್ಕೆ ಬಿಟ್ಬಿಟ್ಟು ನಾವಲ್ಲೇನಾದರೂ ಮಾಡ್ತಿರೋಣ ಅಂದರೆ ಅದು ಸಾಧ್ಯನೇ ಇಲ್ಲ. ಅವನ ಜೊತೆ ಒಬ್ಬರು ಇದ್ದು ಕುತ್ಕೊಂಡಿರ್ಬೇಕು ಅವ್ನ ಪಕ್ಕದ, ಇಲ್ಲಾಂದರೆ ಕಿತಾಪತಿಗಳು ಯಾವ ರೇಂಜಿಗೆ ಮಾಡ್ತಾನೆ ಅಂತ ಅಂದರೆ, ಸುಮಾರು ಜನ ಹೇಳಿದ್ದಾರೆ, ಮೇಡಮ್ ಏನು ಮೇಡಮ್ ಈ ವಯಸ್ಸಿಗೆ ಅವ್ನು ಇಷ್ಟೊಂದು ತರಲೆ ಮಾಡ್ತಾನೆ ಅಂತ ಅಂದ್ಬಿಟ್ಟು. ಅಷ್ಟೊಂದು ತರಲೆ, ಅದೇನೋ ಎರಡನೇ ಮಕ್ಕಳೇ ಹಂಗೆ ಅಂತ ಹೇಳ್ತಾರಲ್ಲ, ಅದು ನಿಜ. ನಾನೇನು ತರಲೆ ಮಾಡ್ತಿದ್ನೋ ಗೊತ್ತಿಲ್ಲ, ಬಟ್ ನಮ್ಮ ಆರ್ಯ ಅಂತೂ, ನಮ್ಮ ಅಥರ್ವ ಒಂಥರ ಅವನು ದೇವರು ಒಂದೇ ಅವನು ಒಂದೇ. ಬಟ್ ಆರ್ಯ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾನೆ ಮತ್ತು ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ, ಏನು ಮಾಡೋಕ್ಕಾಗಲ್ಲ. ಸೊ ಎಸ್, ಈಗ ನಾನು ಮೇಲ್ಗಡೆ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ.
ಈಗ ನಾನು ಫಸ್ಟ್ ಫ್ಲೋರಿಂದ ಕ್ಲೀನ್ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಮನೆ ಕೆಲಸ ಅಂತೂ ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ. ಈ ಕ್ಲೀನಿಂಗ್ ಅಂತ ಏನಿರುತ್ತೆ, ಅದರಲ್ಲೂ ನಾವು ಯೂಶ್ವಲಿ ಡೀಪ್ ಕ್ಲೀನ್ ಮಾಡೋದೆಲ್ಲ ಸ್ಯಾಟರ್ಡೇ ಅಥವಾ ಸಂಡೇ, ಯೂಶ್ವಲಿ ಸಂಡೇ ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ. ಈಗ ಹಬ್ಬ ಇರೋದ್ರಿಂದ ಮಾಡಲೇಬೇಕು. ಇನ್ನು ಮೂರು ದಿನ ಕಂಟಿನ್ಯೂಸ್ ಆಗಿ ಹಬ್ಬ ಇರುತ್ತಲ್ವ, ಮಂಡೇನೂ ಕೂಡ ಎಲ್ಲ ಕ್ಲೀನ್ ಮಾಡಿ ಹಬ್ಬ ಮಾಡಿದ್ವಿ. ಸೊ ಇವತ್ತೂ ಸ್ವಲ್ಪ ಎಲ್ಲ ಇದಾಗಿರುತ್ತಲ್ಲ, ಸ್ವಲ್ಪ ಮೇಲ್ಗಡೆಯಿಂದ ಎಲ್ಲ ನೀಟಾಗಿ ಒರೆಸಿ ಗುಡಿಸಿ ಎಲ್ಲ ಪೂಜೆ ಮಾಡಿದ್ರೆ ಅದೊಂಥರ ಸಮಾಧಾನ ಅಂತ ಅಂದ್ಬಿಟ್ಟು ಮೇಲ್ಗಡೆಯಿಂದ ಕ್ಲೀನ್ ಮಾಡ್ಕೊಂಬರ್ತಾ ಇದ್ದೀನಿ. ಇನ್ನು ನವೀನ್ ಯಾವಾಗಲೂ ನಂಗೆ ಹೆಲ್ಪ್ ಮಾಡ್ತಾರೆ, ಆದರೆ ಮಕ್ಕಳು ಮಲಗಿದ್ರಲ್ಲ, ಇನ್ನು ಅವ್ರನ್ನ ಒಬ್ಬರು ಇರಲೇಬೇಕು. ಆರ್ಯನ ಹತ್ರ ಅಂತೂ ಒಬ್ಬರು ಇರಲೇಬೇಕು. ಅಥರ್ವಂಗೆ ಅಟ್ಲೀಸ್ಟ್ ಟಿ ವಿ ಏನಾದರೂ ಹಾಕ್ಕೊಟ್ರೆ ಅವನು ಟಿ ವಿ ನೋಡ್ತಾ ಕೂತಿರ್ತಾನೆ, ನಾವಿಬ್ಬರು ಕ್ಲೀನ್ ಮಾಡ್ಕೊಂಡು ಬರ್ಬೋದು. ಆರ್ಯ ಇದ್ದಾಗಂತೂ ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗಾಗಿ ನಾನು ಹೇಳಿದೆ, ನೀವು ಅವ್ರನ್ನ ಮಲಗಿಸ್ಕೊಳ್ಳಿ, ನಾನು ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ನಾನು ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಸುಸ್ತೇ ಆಗ್ಬಿಡ್ತು ಎಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ, ಬಟ್ ಮಾಡಲೇಬೇಕಲ್ಲ. ಕೆಲವರು ಕಮೆಂಟ್ ಮಾಡಿದ್ರಿ ಕೆಲಸದವ್ರು ಬರ್ತಾರಾ ಅಂತ ಅಂದ್ಬಿಟ್ಟು. ಸದ್ಯಕ್ಕೆ ಕೆಲಸದವರು ಅಂತ ಯಾರೂ ಬರ್ತಿಲ್ಲ, ಹಾಗಾಗಿ ನಾವೇ ಎಲ್ಲ ಕೆಲಸಗಳನ್ನ ಮಾಡ್ಕೊತಾ ಇದ್ದೀವಿ. ಮಕ್ಕಳು ನೋಡ್ಕೊಬೇಕು, ಈ ದೊಡ್ಡ ಮನೆನ ಗುಡಿಸಿ ಒರೆಸಿ ಎಷ್ಟು ಅದು ಇದು ಅಂತ ಡಸ್ಟ್ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂತಂದರೆ ವಿಂಡೋಸ್ ಹತ್ರ ಮತ್ತು ಆ ಧೂಳು ಅನ್ನೋದು ಬಂದೇ ಬರುತ್ತೆ. ಈಗ ನೋಡಿ ಇವರಿಬ್ಬರು ಎದ್ಬಿಟ್ಟು ಆಟ ಆಡ್ತಾ ಇದ್ದಾರೆ. ನಮ್ಮ ಆರ್ಯ ಆಟ ಆಡ್ತಾನೆ, ಆದರೆ ನೋಡಿಬಿಟ್ರೆ ಹಿಂದೆಗಡೆನೆ ಎತ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಠ ಮಾಡ್ತಾನೆ. ಸೊ ಎಷ್ಟು ಕ್ಲೀನ್ ಮಾಡಿದ್ರು ಮನೆ ಕೆಲಸ ಅಂತೂ ಮುಗಿಯೋದೇ ಇಲ್ಲ. ಮಾಡ್ತೀನಿ ಅಂದರೆ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇರ್ಬೋದು, ಬಟ್ ಅದೇ ಕೆಲಸ ಮಾಡೋಕ್ಕೆ ನಿಂತ್ಕೊಂಡ್ರೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಇವರಿಬ್ಬರು ಎದ್ಬಿಟ್ಟು ಆಟ ಆಡ್ತಾಯಿದ್ರು. ಅವ್ನು ನನ್ನ ಮುಖ ನೋಡಿದ ತಕ್ಷಣ ಬರ್ತೀನಿ ಅಂತ ಅಂದ್ಬಿಟ್ಟು ಹಠ ಮಾಡ್ತಾಯಿದ್ದ. ನಾನು ಕುತ್ಕೊಂಡು ಸ್ವಲ್ಪ ಹೊತ್ತು ಅವ್ರ ಜೊತೆ ಒಂದು ಹತ್ತು ನಿಮಿಷ ನಾನು ಮಾತಾಡ್ಸ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ನವೀನ್ ಕೂಡ ನಂಗೆ ಸ್ವಲ್ಪ ಕೆಳಗಡೆ ಕ್ಲೀನ್ ಮಾಡಬೇಕಾದ್ರೆ ನಾನು ಮಾಪ್ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಮಾಡಿಕೊಡ್ತಾಯಿದ್ರು. ನನಗೆ ಸುಸ್ತೇ ಆಗಿಬಿಟ್ಟಿತ್ತು. ನನಗೆ ಸ್ವಲ್ಪ ಈ ಕ್ಲೀನಿಂಗ್ದು ಅದು ಇದು ಕೆಲಸ ಎಲ್ಲ ನಾನು ಮಾಡಿರೋದು ಕಮ್ಮಿ. ಮದುವೆಗಿಂತ ಮುಂಚೆ ಅಂತೂ ಈ ಕೆಲಸಗಳೆಲ್ಲ ಮಾಡೇ ಇಲ್ಲ. ಇನ್ನು ಮದುವೆ ಆದಮೇಲೆ ನನಗೆ ಮನೆ ಒರೆಸ್ಕೊಡೋದು, ನಾನು ಕಸ ಗುಡಿಸ್ಕೊಟ್ಬಿಡ್ತಿದ್ದೆ, ನವೀನ್ ಒರೆಸ್ಕೊಟ್ಬಿಡ್ತಾಯಿದ್ರು. ಮತ್ತು ಈಗ ಪ್ರೆಗ್ನೆನ್ಸಿಲಂತೂ ಆಂಟಿ ಬರ್ತಾಯಿದ್ರು, ಮೇಡ್ ಬರ್ತಾಯಿದ್ರಲ್ಲ, ಹಾಗಾಗಿ ನನಗೆ ಕೆಲಸ ಮಾಡೋದು ಇದ್ರದ್ರಲ್ಲೆಲ್ಲ ಸ್ವಲ್ಪ ಅಂದರೆ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀನಿ ಬೆಳಗ್ಗೆಯಿಂದ ಸಂಜೆ ತನಕ ವರ್ಕು. ಆಮೇಲೆ ನನಗೆ ಆಗ್ತಾನೇ ಇರಲಿಲ್ಲ. ಆಲ್ಮೋಸ್ಟ್ ನವೀನ್ ನನಗೆ ಕೆಲಸ ಮಾಡಬೇಕಾದ್ರೆ ಹೆಲ್ಪ್ ಮಾಡೋರು. ಸ್ವಲ್ಪ ಟಯರ್ಡ್ ಅಂತಲೇ ಅನಿಸ್ತು ಇವತ್ತು ತುಂಬಾ. ಈಗೇನು ಮಾಡೋದಕ್ಕಾಗಲ್ಲ, ಮಾಡಲೇಬೇಕು.
ಆ್ಯಕ್ಚುಲಿ ಫ್ರೆಂಡ್ಸ್, ಪ್ಲ್ಯಾನ್ ಎಲ್ಲ ಚೇಂಜ್ ಆಯಿತು. ನಾನು ಊರಿಗೆ ಹೋಗಲ್ಲ ಇವತ್ತು ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡಿದ್ದೆ. ಬಟ್ ಮತ್ತೆ ನಮ್ಮಮ್ಮ ಮಕ್ಕಳನ್ನ ಇಟ್ಕೊಂಡು ಏನು ಮಾಡ್ತೀಯ, ಎಲ್ಲರೂ ಹೋದರೆ ಎಲ್ಲರೂ ಸ್ವಲ್ಪ ಹೊತ್ತು ಕರ್ಕೊಬೋದು, ಕಷ್ಟ ಆಗುತ್ತೆ, ನಡಿ ದೇವಸ್ಥಾನಕ್ಕೂ ಹೋಗಿ ಬಂದಂಗೆ ಆಗುತ್ತೆ. ನಾವು ಏನು ನಮ್ಮ ಅಮ್ಮನ ಮನೆ ದೇವ್ರಿಗೆ ಹೋಗಿ ಸುಮಾರು ವರ್ಷಗಳೇ ಆಗಿದೆ, ಹಾಗಾಗಿ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಮನೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬರೋಷ್ಟ್ರಲ್ಲಿ ಸಾಕಾಗೋಗಿತ್ತು. ಈಗ ಟೈಮ್ ಎಷ್ಟು ಅಂತಂದರೆ ಹನ್ನೊಂದು ಕಾಲು. ಸೊ ತಿಂಡಿ ಏನೋ ಕೊಟ್ಟು ಕಳಿಸಿದ್ದಾರೆ ಅಮ್ಮ. ಈಗ ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ್ದೀನಿ. ಈಗ ದೇವರಿಗೆ ಹೂವೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಈಗ ಅವ್ರ ಜೊತೆ ನಾವು ಹೊರಡ್ಬೇಕು. ನನ್ನ ತಮ್ಮ ಆಲ್ರೆಡಿ ಕಾಲ್ ಮಾಡಿದ್ದ, ಆಯ್ತಾ ಅಂದ, ನೀನು ಹತ್ತು ನಿಮಿಷ ಅಂತಂದೆ. ಅಥರ್ವ ಮತ್ತು ನವೀನ್ ಇಬ್ಬರು ಕೂಡ ಇವಾಗ ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ದಾರೆ. ಸೊ ಬ್ರೇಕ್ಫಾಸ್ಟ್ ಕೊಡೋಕೆ ಬಂದಿದ್ರಲ್ಲ, ಅವಾಗ ಆರ್ಯನ್ ಕರ್ಕೊಂಡು ಹೋದ್ರು. ಅವ್ನಿಗೆ ರಾಗಿ ಸರಿ ತಿನ್ನಿಸ್ಬಿಟ್ಟು ಅವ್ನು ರೆಡಿ ಮಾಡ್ತಾ ಇರ್ತೀವಿ, ನೀವು ಬೇಗ ರೆಡಿಯಾಗಿ. ನನ್ನ ಕೆಲಸಗಳು ಅಷ್ಟೊಂದು ಇತ್ತಲ್ಲ, ಅದು ನೋಡ್ಬಿಟ್ಟು ಕರ್ಕೊಂಡು ಹೋಗಿದ್ದಾರೆ. ಈಗ ನಾನು ಬೇಗ ಬೇಗ ಹೂವೆಲ್ಲ ಮುಟ್ಸ್ಬಿಟ್ಟು ದೇವರಿಗೆ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ. ಮುಗಿಸ್ಬಿಟ್ಟು ಈಗ ಹೊರಡಬೇಕು. ಆಯ್ತಾ ಸ್ನಾನ ನಿಮ್ಮಿಬ್ರದ್ದು? ಅಥರ್ವ ಸದ್ದೇ ಇಲ್ಲ.
ಲೊಕೇಶನ್ ಎಲ್ಲ ಆನ್ ಮಾಡ್ತಾನೆ.
ನಾನು ಬೇರೆ ಬಟ್ಟೆ ಹಾಕ್ತೀಯಾ, ಅಲ್ಲಿ ಎತ್ತಿಟ್ಟಿದ್ದೆ ನಾನು ಟೀ ಶರ್ಟು ಮತ್ತೆ ಶಾರ್ಟ್ಸ್ ತಗೊಂಬಂದಿರೋದು, ಅದಾಕ್ತೀಯ ಅನ್ಕೊಂಡ್ರೆ ಇದನ್ನೇ ಹಾಕಿದ್ಯಾ.
ಯಾವ್ದೋ ಕೈ ಸಿಕ್ತು, ಎತ್ಕೊಂಡ್ ಬಂದೆ ಅತ್ತಾಗೆ ಹಾಕೊಂಡು.
ಇವನು ಹೆಂಗ್ ಕಾಣ್ತಾನೆ ಗೊತ್ತಾ?
ಹಾಂ, ಹಲೋ ಸರ್, ಹೇಳಿ.
ಅದೇ ಜೀವನದಿ ಮೂವಿಲಿ ಕಾಣ್ತಾನಲ್ಲ, ದೈವದ ಕರುಣೆಯು
ಗೊತ್ತಾಯ್ತು, ಹೇಳಿ ಸರ್.
ಹಂಗೆ ಕಾಣಿಸ್ತಾನೆ.
ನನಗೆ ನೀ ದೊರಕಿದೆ, ಮಮತೆಯ ಸರಿಗಮ ಹೃದಯದಿ ಮೀಟಿದೆ.
ಸರ್, ನಾಲ್ಕೈದೇನು ಇದೆ ಸರ್, ಆದರೆ ಒಂದು ವೆಸ್ಟಲ್ಲಿ ನಾರ್ತ್ ಇದೆ, ಇನ್ನೊಂದು ಸೌತಲ್ಲಿ ಈಸ್ಟ್ ಇದೆ.
ಎಸ್, let's move. ಅಪ್ಪ ಸಾಕಾಗೋಯ್ತು ಕಂಡ್ರು ಕೆಲಸ ಎಲ್ಲ ಮುಗಿಸಿ.
ಆ, ಎಲ್ಲ ಅಲಾಟೆಡೆ. ಅದೇ ಹೇಳ್ತೀನಿ ಸರ್, ವೆಸ್ಟ್ ಫೇಸ್ಗೆ ನಾರ್ತ್ ಮೈನ್ ಡೋರ್ ಬರುತ್ತೆ
ಆರ್ಯ
ಹಂಗೆ ಹೋಗ್ಬೇಕು, ಗಾಡಿ ನಿಂತ್ಕೊಳಕ್ ಹಾಕಿಲ್ಲ.
ಒಂದು ಎರಡು ಫ್ಲೋರ್ದು.
ಹಾ ಹೋಗ್ತಾ ಇದ್ರೆ ಸುಮ್ನಿರ್ತಾನೆ.
ಇನ್ನೊಂದು ಸೌತ್ ಫೇಸಲ್ಲಿ ಈಸ್ಟ್ ಮೈನ್ ಡೋರ್ ಇದೆ.
ಸುಮ್ನಿರ್ತಾನೆ ನೋಡು, ಸುಮ್ನಾದ.
ಅದ್ ಯಾವ್ದೋ ಒಂದ್ ವಿಡಿಯೋ ನೋಡಿದೆ, ಈ ಬಿಸ್ನೆಸ್ ಮಾಡ್ತಾರಲ್ಲ ಶಿವು, ಆ ಗಂಡಂದಿರು ಯಾವಾಗ್ಲೂ ಫೋನಲ್ಲೇ ಇರ್ತಾರೆ ಅಂತ.
ಆ, ಈಗ ಇನ್ನೊಂದು ಈಸ್ಟಲ್ಲಿ ಈಸ್ಟು, ಇನ್ನೊಂದು ನಾರ್ತಲ್ಲಿ ನಾರ್ತು. ಹಾಂ,
ಅದು ಸತ್ಯ.
ಕಳಿಸ್ತೀನಿ ನೋಡಿ ಸರ್ ಈಗ ಅದು.
ಸೀಟ್ ಬೆಲ್ಟ್ ಯಾರು ಹಾಕಿಲ್ಲ?
ಹಾಂ,
ಹಾಕೊಳ್ಳಿ. ಆ ದೇವಸ್ಥಾನ ಓಪನ್ ಇರುತ್ತಂತೆ, ಎಷ್ಟೋ ತನಕ ಓಪನ್ ಇರುತ್ತಂತೆ?
ಕಳಿಸ್ತೀನಿ ನೋಡಿ ಸರ್. ಲೊಕೇಶನ್ನು ನಾನೀಗ ನಂದು ಆಫೀಸದ್ದು ಕಳಿಸ್ಕೊಡ್ತೀನಿ, ಆಯಿತಾ?
ಹ್ಮ್
ಅಲ್ಲಿಂದ ಸುತ್ತಮುತ್ತ ಒಂದು ಕಿಲೋಮೀಟರ್ ರೇಡಿಯೇಷನ್ ನಿಮ್ಮ ಮನೆಗಳು ಸಿಗುತ್ತೆ.
ಬಂಟು ಬಂಟ ಬಂಟ.
ಬಂಟು.
ಸರಿ, ನಾನು
ಈಗ ನಾವು ಫ್ಯೂಯಲ್ ಹಾಕ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂಕ್ ಹತ್ರ ಬಂದ್ವಿ. ಹೇಗೆ ದಾರಿ ಸಾಕ್ತಿದೆ ಅಂತಲೇ ಗೊತ್ತಾಗಲ್ಲ. ಮಕ್ಳುಗಳು ತರಲೆ ಮಾಡಿಕೊಂಡು ನಮ್ಮ ಅಥರ್ವ ಒಂದಷ್ಟು ಕ್ವಾಟ್ಲೆ ಕೊಡ್ತಾನೆ, ಜೊತೆಗೆ ನಮ್ಮ ಆರ್ಯಂದ ಒಂದಷ್ಟು ತುಂಟಾಟ. ಸೊ ಹೀಗೆ ಮಾತಾಡಿಕೊಂಡು ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಹೋದ್ವಿ.
ಹಾ, ನಾನು ಫೋನ್ ಮಾಡಿ ನೋಡಿದ್ನಲ್ಲ, ಇಲ್ಲಿ ಬಾಗ್ಲು ಹಾಕ್ಬಿಟ್ಟಿತ್ತು. ಅವ್ರು ನಾವು ಬೆಳಗ್ಗೆ ಫೋನ್ ಮಾಡಿದ್ವಿ, ಇರುತ್ತೆ ತೆಗ್ದಿರುತ್ತೆ ಹೋಗಿ ಅಂದ್ರು. ಹಂಗೆ ಬಂದ್ವಲ್ಲ, ಕೇರಳ ಹೋಗ್ತಿರ್ಬೇಕಂತ ನಾವು ಮೈಸೂರಿಂದ ಬಂದ್ವಲ್ಲ, ಹೋಗೋಣ ಅಂತ ಬಂದಿದ್ದೆ ಅಲ್ಲಿ.
ಅಯ್ಯೋ, ಅವು ತಕ್ಲುಸು ಹೂಗೆ ಬಂಟು ಮುದ್ದು
ಬಿಡಪ್ಪ, ಜೋಶಲ್ಲಿ ಯಾಕೆ ನಾನು ಸರಕಿ ತಗ್ತೀಯ?
ಬಂಟು ನಡಿ ಬಂಟು ಹೋಗೋಣ ಬನ್ನಿ ಬನ್ನಿ ಬನ್ನಿ. ಆ್ಯಕ್ಚುಲಿ ದೇವಸ್ಥಾನ ಕ್ಲೋಸ್ ಆಗಿಬಿಟ್ಟಿತ್ತು. ಈಗ ಅವರು ಬಂದು ಓಪನ್ ಮಾಡಿಕೊಟ್ರು. ಪೂಜಾರಪ್ಪ ಪೂಜೆ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾವು ಈ ದೇವಸ್ಥಾನಕ್ಕೆ ಬಂದಿರೋದು. ಹ್ಞೂ ಮಗನೇ, ಗೇಟ್ ಕ್ಲೋಸ್ ಆಗಿಬಿಟ್ಟಿತ್ತು.
ಓ, ಇವತ್ತಾಗಲ್ವಾ? ಶುಕ್ರವಾರ ಶುಕ್ರವಾರ ಸೋಮವಾರ ಹೂ ಕೇಳ್ಬೋದು.
ಆ್ಯಕ್ಚುಲಿ ದೇವಸ್ಥಾನ ಕ್ಲೋಸ್ ಇತ್ತು. ಆಮೇಲೆ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಪೂಜಾರಪ್ಪನ ಕರೆದು ಇಲ್ಲಿ ನಾವು ತೆಗೆಸಿ ಪೂಜೆ ಎಲ್ಲ ಮಾಡಿಕೊಟ್ರು. ಪೂಜೆ ಎಲ್ಲ ಆಯಿತು. ಈಗ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಊರು ಅಂತ ಅಂದರೆ ಅಂತೆಗೌಡನ ಕೊಪ್ಪಲು, ನಮ್ಮ ದೊಡ್ಡಮ್ಮನ ಮನೆ ಇದೆ ಅಲ್ಲಿ. ಜೊತೆಗೆ ಶನಿದೇವ್ರ ದೇವಸ್ಥಾನ ಅಂತ ಸುಮಾರು ಸಲ ಹೇಳಿದ್ದೆ ನಾನು. ಸೊ ಆ ದೇವಸ್ಥಾನನೂ ತೆಗ್ದಿರುತ್ತೆ, ಇವತ್ತು ಪೂಜೆ ಆಗುತ್ತೆ ಅಂತ ಅಂದ್ಬಿಟ್ಟು ಹೋಗೋಣ ಅಂತ. ಈಗ ನಾವೆಲ್ಲರೂ ಬಂದಿದ್ದು ನಮ್ಮ ದೊಡ್ಡಮ್ಮನ ಮನೆ ಹತ್ರ. ಆದರೆ ನಮ್ಮ ದೊಡ್ಡಮ್ಮ ಇರಲಿಲ್ಲ, ಕೆ ಆರ್ ನಗರ ಹೋಗಿದ್ರು. ಸೊ ನಮ್ಮ ಅಣ್ಣ ಅತ್ತಿಗೆ ಎಲ್ಲ ಇದ್ದರು, ಮಕ್ಕಳೆಲ್ಲ ಇದ್ದರು. ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದ್ವಿ. ಅಥರ್ವ ಅಂತೂ ಫುಲ್ ಖುಷಿಯಲ್ಲಿ ಆಟ ಆಡೋಕೆ ಅವರೆಲ್ಲ ಇರ್ತಾರಲ್ಲ, ಮಕ್ಕಳೆಲ್ಲ ಇರ್ತಾರಲ್ಲ, ಅವರಿಬ್ಬರು ಹೊರಗಡೆನೆ ಕೂತಿದ್ರು. ಅದು ನೋಡ್ಬಿಟ್ಟು ಅಥರ್ವಂಗೆ ಫುಲ್ ಖುಷಿ ಆಗ್ತಾಯಿತ್ತು, ಆಟ ಆಡ್ಬೋದಲ್ಲ ಈಗ ಅಂತ ಅಂದ್ಬಿಟ್ಟು. ಮಕ್ಕಳೇ ಹಾಗೆ ಅಲ್ವಾ, ಮಕ್ಳ ಜೊತೆ ಬೆರೆಯೋದಕ್ಕೆ ಇಷ್ಟಪಡ್ತಾರೆ, ಆಟ ಆಡೋದಕ್ಕೆ ಇಷ್ಟಪಡ್ತಾರೆ. ಅವ್ರಿಗೆ ಮನೇಲಿ ಅಲ್ಲೆಲ್ಲ ಒಬ್ಬರೇ ಇರ್ತಾರಲ್ವ, ಈಗ ಮಕ್ಕಳು ನೋಡಿದ ತಕ್ಷಣ ಒಂಥರ ಖುಷಿ ಆಯಿತು ಎಲ್ಲ ಆಟ ಆಡೋದಕ್ಕೆ ಅಂತ ಅಂದ್ಬಿಟ್ಟು. ಪ್ಯಾರೆಟ್ ಇತ್ತು, ನೋಡ್ತಾ ಇದ್ರು ಅಲ್ಲಿ.
ಹೋಗ್ಬುದ್ದ.
ಅದು ಎತ್ಬೇಡ, ಆರೋಗ್ಬಿಡ್ತದೆ, ಒಂದೇ ಆಯ್ತದ.
Parrot, parrot, parrot.
Parrot parrot.
Bye bye.
ಇನ್ನು ಈಗ ಊಟಕ್ಕೆ ಅನ್ನ ಮತ್ತು ಸಾಂಬಾರು, ತರಕಾರಿ ಸಾಂಬಾರು ಮಾಡಿ ಜೊತೆಗೆ ವಡೆ ಕೂಡ ಮಾಡಿದರು. ಎಲ್ಲರೂ ಊಟನ ಮುಗಿಸ್ಕೊಂಡ್ವಿ. ನಾನು ಶನಿದೇವ್ರ ದೇವಸ್ಥಾನ ಅಂತ ಹೇಳಿದೆ ಅಲ್ವಾ, ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ಈಗ ಇಲ್ಲಿ ಅದು ಕೋಳಿ ಮರಿ ಇಟ್ಕೊಂಡು ಆರ್ಯನ್ಗೆ ತೋರಿಸ್ತಾ ಇದ್ದಾರೆ. ಆರ್ಯ ಏನೋ ಅವನಿಗೊಂಥರ ಇದು ಹೊಸದಲ್ವಾ, ಅವನು ಎಷ್ಟು ಆಶ್ಚರ್ಯವಾಗಿ ಅದನ್ನು ಇಟ್ಕೊಳ್ಳೋಕೆ ಹೋಗ್ತಾ ಇದ್ದ. ಅವನು ಎದ್ರುಕೋತಾನೆ ಇರಲಿಲ್ಲ. ಅದನ್ನ ಮುಟ್ ಮುಟ್ಟೋದು ಅದೆಲ್ಲ ಮಾಡ್ತಾ ಇದ್ದ. ಅವನಿಗೂ ಆರ್ಯನ್ಗೊಂಥರ ಏನಿದು ಇಲ್ಲೆಲ್ಲರೂ ಇದ್ದಾರೆ ಏನು ಕತೆ ಅಂತ ಅಂದ್ಕೊಂಡು ಅವನು ಸುತ್ತ ನೋಡಿಕೊಂಡು ಕೂತ್ಕೊಂಡಿದ್ದ. ಚೆನ್ನಾಗಿತ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ಮಕ್ಕಳು ಎಲ್ಲ ಖುಷಿಪಟ್ಟರು, ಸೈಕಲ್ ಹೊಡ್ಕೊಂಡು ಎಲ್ಲರೂ ಹಾಗೆ ನಾವು ಮಾತಾಡಿಕೊಂಡು. ನಮ್ಮ ದೊಡ್ಡಮ್ಮ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು, ಅವ್ರು ಸಿಗಲಿಲ್ಲ. ಅವರು ಇನ್ನೊಬ್ಬ ಅಣ್ಣ ಇದ್ದಾನಲ್ಲ, ಅವ್ರ ಮನೆಗೆ ಹೋಗಿದ್ರು. ಈಗ ಅದನ್ನೆಲ್ಲ ನೋಡಿ ಹೆಂಗೆ ಮುಟ್ತಾ ಇದ್ದಾನೆ ಆರ್ಯ. ಅವ್ನಿಗೆ ಅದು ಕಚ್ಚುತ್ತೆ, ಅದು ಇದು ಅದೇನು ಗೊತ್ತೇ ಆಗಲ್ಲ ಅದಕ್ಕೆ. ಅವ್ನು ಫುಲ್ ಎಂಜಾಯ್ ಮಾಡ್ತಾ ಇದ್ದ ಅದನ್ನು ನೋಡಿಕೊಂಡು.
ಫ್ರೆಂಡ್ಸ್, ಈಗ ನಾವು ಕಂತೆಗೌಡನ ಕೊಪ್ಪಲು ಶನಿದೇವ್ರ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅಲ್ಲಿ ಅವ್ರದ್ದು ಪೂಜೆ ಎಲ್ಲ ಸ್ಟಾರ್ಟ್ ಆಗೋದು ಸ್ವಲ್ಪ ಲೇಟ್ ಆಯಿತು. ಸೊ ನಾವು ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ. ಬ್ಲೆಸ್ಡ್ ಅಂತ ಅನ್ನಿಸ್ತು. ನಾನು ಲಾಸ್ಟ್ ಕೆಲವು ವ್ಲಾಗಲ್ಲಿ ಹೇಳಿದ್ದೀನಿ ನಾನು, ಏನಂತ ಅಂದರೆ ಅಲ್ಲಿ ದೇವ್ರು ಬರುತ್ತೆ, ಒಂದು ಎಷ್ಟು ಸಮಾಧಾನ ಅನಿಸುತ್ತೆ, ಎಲ್ಲ ಒಳ್ಳೇದಾಗಿದೆ ಅಲ್ಲಿ. ಸೊ ಅವಾಗವಾಗ ನಾವು ಹೋಗ್ತಾ ಇರ್ತೀವಿ. ಈಗ ನಾವು ಕೆ ಆರ್ ನಗರ ಬಂದ್ವಿ. ಕೆ ಆರ್ ನಗರದಲ್ಲಿ ಗೋಬಿ ತಿನ್ಬೇಕು ಅಂತ ಬಂದ್ವಿ. ಎಷ್ಟು ಇಷ್ಟ ಆಗುತ್ತೆ ಅಂದ್ರೆ ನಮ್ಮ ಮೈಸೂರಲ್ಲಿ ತಿಂದ್ರೆ ಇಷ್ಟೊಂದು ಟೇಸ್ಟ್ ಅಂತ ಅನ್ಸೋದೇ ಇಲ್ಲ, ಟೇಸ್ಟಿ ಅಂತ ಅನ್ಸಲ್ಲ. ಇಲ್ಲಿ ಅಷ್ಟು ಚೆನ್ನಾಗಿರುತ್ತೆ. ರೇಡಿಯೋ ಮೈದಾನ ಅಲ್ವಾ, ಹ್ಮ್ ಅಲ್ಲಿ ಮಾಡ್ತಾರೆ. ಅಲ್ಲಿ ಕೆ ಆರ್ ನಗರದವ್ರು ಯಾರಾದ್ರೂ ನೀವು ಕೂಡ ಇಲ್ಲಿ ಮಾಡುವಂತ ಗೋಬಿ ನಿಮ್ಗೂ ಇಷ್ಟ ಅಂದ್ರೆ ಕಮೆಂಟ್ ಮಾಡಿ ಆಯ್ತಾ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ.
ಗೋಬಿ
ನಮ್ಮ ಮೈಸೂರಲ್ಲಿ ಎಲ್ಲಿ ಮಾಡೋದು ನಂಗೆ ಇಷ್ಟೊಂದು ಇಷ್ಟ ಆಗಲ್ಲ, ಅಷ್ಟು ಇಷ್ಟ ಆಗುತ್ತೆ. ನಾವು ಚಿಕ್ಕವರಿದ್ದಾಗ
ಮಮ್ಮಿ ತೇನಕ್ಕ ಗೋಬಿ ಹೋಯ್ತದ.
ಹಾ ಗೋಬಿ ತಿನ್ನಕ್ ಹೋಗ್ತಾ ಇರೋದು. ಸೊ ಚಿಕ್ಕವರಿದ್ದಾಗ ಇಲ್ಲಿ ಬಂದ್ರೆ ಎಷ್ಟು ಆಸೆ ಪಟ್ಟು ತಿಂತಾ ಇದ್ವಿ ಅಂತಂದ್ರೆ ಸಖತ್ ಇಷ್ಟ ಆಗ್ತಾ ಇತ್ತು. ಬರೋದೇ ಯಾವಾಗ್ಲೂ ಅಲ್ವಾ, ಸೊ ಬಂದಿದೀವಲ್ಲ ತಿನ್ಕೊಂಡು ಹೋಗೋಣ ಅಂತ. ಮಳೆನೂ ಫುಲ್ ಮಳೆ ಇವತ್ತು, ಸೊ ಮಳೆನೂ ಬರ್ತಾ ಇದೆ, ಚಳಿಗೊಂಥರ ಚೆನ್ನಾಗಿರುತ್ತೆ. ಎಷ್ಟು ಮಳೆ ಬಂದಿದೆ ಅಂತ ಅಂದ್ಬಿಟ್ಟು ಗೋಬಿ ಹಾಕಿದಾರೆ ಹಾಕಿದಾರೆ. ಈ ಚಳಿಲೇ ಒಂಥರ ಚಂದ ತಿನ್ನೋದಕ್ಕೆ ಅಲ್ವಾ.
ಆ ಚೆನ್ನಾಗಿದೆ.
ಯಾರು ಓ ಮಳೆ ಬರ್ತಾ ಇದೆ ಕಣ್ರೋ
ಓ ಮಳೆ ಬರ್ತೈತೆ ಅಷ್ಟೇ.
ಅನ್ಸುತ್ತೆ ಅನ್ಸುತ್ತೆ ಎಲ್ಲಾನು ಅನ್ಸುತ್ತೆ ನಿನ್ಗೆ.
ಅನ್ಸುತ್ತೆ ಅಲ್ಲ, ಬರ್ತಾ ಇದೆ ಅನ್ಸುತ್ತೆ ಅನ್ಸುತ್ತೆ ಅನ್ನೋದು ಇವನು. ಸ್ವಲ್ಪ ಯಾಕೋ ಕೈ ನೋವಾಗ್ತಿದೆ, ಬ್ಯಾಂಡೇಜ್ ಹಾಕೋಬೇಕನ್ಸುತ್ತೆ ಅಂತಾನೆ. ಪಟಾಕಿ ನೆನ್ನೆ ಸುರ್ಸುರ್ ಬತ್ತಿ ಮುಟ್ಬಿಟ್ಟು ಸುಟ್ಕೊಬಿಟ್ಟೆ ಅಲ್ವಾ, ಬ್ಯಾಂಡೇಜ್ ಹಾಕಿಲ್ಲ,
ಹ್ಮ್ ಹೂ ಹಾಕಬೇಕು ಪ್ಯಾನಚ್ಚು.
ಬ್ಯಾಂಡೇಜು.
ಇವನಿಗೆಲ್ಲ
ಅದಕ್ಕೆ ಪಟಾಕಿ ಸುರಿಬಿಟ್ಟು ಆಮೇಲೆ
Naveen ಇಲ್ಲಿ ಆಫ್
ಅಮ್ಮ ಗೋಬಿ ಎಷ್ಟಪ್ಪ?
ನೋಡ್ತದೆ.
ಆಫ್ ತುಂಬಾ ಕಮ್ಮಿ ಕೊಡ್ತಾರೆ. ನಂಗೊಂದ್ ಫುಲ್ ಕೊಡ್ಸ್ಬಿಟ್ರಪ್ಪ ಒಂದೇ ಸಲ.
ಒಂದ್ ಗೋಬಿ ಹಾಕಣ,
ಇವ್ರಿಗೆಲ್ಲ ಕೇಳಿ, ಅಮ್ಮಂಗೆ ಚೆನ್ನಾಗಿರುತ್ತೆ ಕಣಮ್ಮ ಇಲ್ಲಿ.
ಒಂದ್ ಗೋಬಿ. ಅಮ್ಮ ನಿಂಗೆ ಒಂದ್ ಹಾಫ್ ಒಂದ್ ಫುಲ್ ಹೇಳ.
ಒಂದು ಹಾಫ್
ಹ್ಮ್ ನನ್ನ ಹತ್ರ ಅಂತೂ ಯಾರು ಕೇಳಂಗಿಲ್ಲ.
ಐಸ್
ಅಣ್ಣ
ಅಷ್ಟು ಮಟ್ಟಿಗೆ ಇರ್ತದ.
ಏ
ಒಂದ್ ಫುಲ್ಲು ಒಂದ್ ಹಾಫು.
ಇಷ್ಟು ಆಫ್ಗೆ ಕಮ್ಮಿ ಇರುತ್ತೆ, ಅದಕ್ಕೆ ನಂಗೆ ಸಾಕಾಗಲ್ಲ ಅಂತ ಅಷ್ಟೇ.
ಹಾಫ್ ನಾಲ್ಕೈದು ಪೀಸ್ ಇರ್ತದೆ ಅಷ್ಟೇ.
ಅದಕ್ಕೆ ಎರಡು ಫುಲ್ ಹೇಳ್ಬಿಟ್ಟಿದ್ರೆ ನೀವು ಒಂದೊಂದು ಟೇಸ್ಟ್ ಮಾಡ್ಬೋದಿತ್ತಲ್ಲ, ನಿಮ್ಮಿಷ್ಟ. ಆದ್ರೆ ನನ್ನ ವಿಚಾರಕ್ಕೆ ಬರ್ಬಿಡಿ ಅಷ್ಟೇ.
ಬೇಡ, ನಾನು ತಿಂದ್ರೆ ಒಂದೇ ಒಂದು ಪೀಸ್.
ಅದರಲ್ಲೇ ಇತ್ತು.
ಗೋಬಿ ಐಸ್ ಕ್ರೀಮ್ ತಿಂತ
ಎದೆ ಉರಿ
ನನ್ನ ಗಂಡ ಅಂತ ತಿನ್ನಲ್ಲ, ಸೊ ನಾನು ನೋ
ಕಾಣಿಸ್ತೆ.
ಈ ಥರ ಬೆಳಿಗ್ಗೆ ಸ್ವೀಟು, ಪಾಯಸ,
ಶೇರಿಂಗ್.
ಇಲ್ಲಿ
ಬಾತು ಇದೇ ಉರ್ದೋಯ್ತೈತೆ.
ಏ ಬಂಟಿಕಾ, ಅವ್ವ
ಅಲ್ಲ ಮಮ್ಮಿ, ಬಾದಾಮಿ ಶಿಲ್ಪಾಯಿ
ಬಂಟ
ದೇವಸ್ಥಾನ ಸುಮ್ನಿದ್ದ ಅಲ್ವಾ?
ಶಿಲ್ಬೇಕು.
ಮಲ್ಕೊಬಿಟ್ಟ, ಅವನಿಗೆ ನಿದ್ರೆ ಬಂದ್ಬಿಡ್ತು. ಆಮೇಲೆ ಹಿಂಗ್ ಇಟ್ಕೊಳ್ಳಿ ಅಂತ ಅಲ್ಲಿ ನಿಂಬೆಹಣ್ಣು ಕೊಡ್ಬೇಕಾದ್ರೆ ಕುತ್ಕೊಂಡ್ಬಿಟ್ಟ.
ಮಮ್ಮಿ, ಬಾದಾಮಿ ಶಿಲ್ಕ್ ಬೇಕು.
ಬಾದಾಮಿ
ಶಿಲ್
ಬಾದಾಮಿ ಮಿಲ್ಕ್ ಶೇಕಾ?
ಹಾ.
ಈ ಚಳಿಲಿ ಯಾವ ಮಿಲ್ಕ್ ಶೇಕ್ ಕುಡಿತೀಯ ನೀನು?
ಯಾಕಂದ್ರೆ ಶಕ್ತಿಮಾನ್ ಹಾಕತ್ತೀನಿ.
ಗೋಬಿ ತಿನ್ನು. ಗೋ.
ಶಕ್ತಿಮನ ಐತಿಯಾ?
ಹಾ.
ಎಕ್ಸ್ಪೆಕ್ಟೇಷನ್ ಆಲ್ವೇಸ್ ಹರ್ಟ್ಸ್ ಅಂತೆಲ್ಲ, ಹಾಗೆ ನಾನು ಅಂದ್ಕೊಂಡಿದ್ದ ರೇಂಜಿಗೆಲ್ಲ ಇರಲೇ ಇಲ್ಲ ಇವತ್ತು. ಏನೋ ಗೊತ್ತಿಲ್ಲ, ಕೆಲವು ಸಲ ಹಾಗಾಗ್ಬೋದು. ಬಟ್ ಸ್ವಲ್ಪ ಡಿಸಪಾಯಿಂಟ್ ಆಯಿತು, ನಂಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಈಗ ನಾವು ಊರಿಗೆ ಬಂದ್ವಿ. ಇದು ಒಂಥರ ಹೇಳಬೇಕಂದ್ರೆ ನಾವು ಹುಟ್ಟಿದೂರು. ನನಗೆ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ವರೆಗೂ ನಾವು ಇಲ್ಲೇ ಇದ್ದಿದ್ದು. ನನಗೆ ನಾಲ್ಕು ವರ್ಷ ಆದಾಗ ನಾವು ಅಲ್ಲಿಗೆ ಬಂದಿದ್ದು, ಮೈಸೂರಿಗೆ ಬಂದಿದ್ದು. ಸೊ ಆ ಊರು ಇದು ನಮ್ಮ ಹುಟ್ಟೂರು ಅಂತ ಹೇಳ್ಬೋದು. ಇಲ್ಲಿಗೆ ಬಂದ್ವಿ. ಫುಲ್ ಮಳೆ ಅವತ್ತು, ಯಾವ ರೇಂಜಿಗೆ ಅಂದರೆ ಎಲ್ಲ ಕಡೆ ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಾಯಿತ್ತು. ಇವರು ನಮ್ಮ ಸೋದರತ್ತೆ, ನಮ್ಮಮ್ಮ ಅವ್ರ ತವ್ರ ಮನೆ ಇದು. ಇಲ್ಲಿಗೆ ಬಂದ್ವಿ, ಅವರು ವೆಯ್ಟ್ ಮಾಡ್ತಾಯಿದ್ರು, ನಾವು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಬಂದಾದಮೇಲೆ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಖುಷಿಯಾಯಿತು. ನೀವು ನಮ್ಮ ವೀಡಿಯೋದಲ್ಲಿ ನೋಡಿರ್ತೀರ, ನಮ್ಮ ಅತ್ತೆ ಅಂತ ತೋರಿಸಿರ್ತೀನಿ, ಸೋದರತ್ತೆ ಅಂತ ಅಂದ್ಬಿಟ್ಟು. ಅವರು ಎಷ್ಟು ಮುದ್ದಾಡ್ತಿದ್ದಾರೆ ನೋಡಿ ಮಕ್ಕಳನ್ನ, ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆರ್ಯ ಅಥರ್ವ ಅಂತ ಅಂದರೆ. ಅವರು ಇಬ್ಬರು, ಅಥರ್ವ ಅಂತೂ ಜಯಮ್ಮ ಮನೆ ಹೋಗ್ತೀನಿ ಹೋಗ್ತೀನಿ ಅಂತ ಅಂದ್ಕೊಂಡು ಯಾರು ಪ್ರೀತಿ ತೋರಿಸ್ತಾರೆ ಅವ್ರನ್ನ ಮಕ್ಕಳು ನೆನ್ಸ್ಕೊತಾರಲ್ವ, ಹಾಗೆ ಅವ್ನು ಬೆಳಿಗ್ಗೆಯಿಂದ ಹೋಗೋಣ ಹೋಗೋಣ ಅಜ್ಜಿ ಊರಿಗೆ ಹೋಗೋಣ ಅಂತ ಹಠ ಮಾಡ್ತಾಯಿದ್ದ. ಬಂದಿದ ತಕ್ಷಣ ಅವನಿಗೂ ಖುಷಿಯಾಗ್ಬಿಡ್ತು, ಅವನು ಆಟ ಆಡ್ತಾ ಇದ್ದಾನೆ. ಆರ್ಯ ಬಂದಿದ ತಕ್ಷಣ ಸ್ವಲ್ಪ ಅವನು ಪರಿಚಯ ಮಾಡ್ಕೊಬೇಕು ಎಲ್ರೂ, ಅಲ್ಲಿ ತನಕ ಅವನಿಗೆ ಸಮಾಧಾನ ಆಗಲ್ಲ. ಹಾಗೆ ನಮ್ಮ ಅತ್ತೆ ಹೋಳಿಗೆ ಮಾಡಿದ್ರು. ಹೋಳಿಗೆ ಮಾಡಿ ಅನ್ನ ಸಾಂಬಾರು ಬೆಣ್ಣೆ, ಅಲ್ಲಿ ಹಳ್ಳಿಯಲ್ಲಿ ಈ ಮೊಸರು ಬೆಣ್ಣೆ ತುಪ್ಪ ಎಲ್ಲ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಸಾಂಬಾರು ಮಾಡಿ ನಾ ಅದಕ್ಕೆ ಬೆಣ್ಣೆ ಹಾಕಿಸ್ಕೊಂಡು ತಿಂತಾಯಿದ್ದೀನಿ. ಊಟ ಎಲ್ಲ ಮಾಡಿಕೊಂಡು, ಇದು ಚಿಕ್ಕೈ ದೊಡ್ಡಯ್ಯ ಅಂತ ಅಂದ್ಬಿಟ್ಟು ನಮ್ಮ ಅಮ್ಮನ ಮನೆ ದೇವರು. ಸೊ ಈಗ ಅಂದರೆ ನಮ್ಮ ತಂದೆ ಮನೆ ದೇವರು.
ಇದು ಸ್ಕ್ರೀನ್ ಓಪನ್ ಮಾಡ್ತಾರೆ.
ಇಲ್ಲಿಗೆ ಬಂದ್ವಿ. ಇಲ್ಲಿ ಕಾರ್ತಿಕ್ ಮಾಸದಲ್ಲಿ ತುಂಬ ಚೆನ್ನಾಗಿ ಈಗ ಪೂಜೆ ಆಗುತ್ತೆ. ದೀಪ ಎಲ್ಲ ಹಚ್ಚಿದ್ವಿ, ನಾನು ದೀಪ ಹಚ್ಚಿದೆ, ಶಿವು ಕೂಡ ದೀಪ ಹಚ್ತಾ ಇದ್ದಾನೆ. ಸೊ ಇದನ್ನೆಲ್ಲ ಮುಗಿಸಿ ನಾವು ಮನೆಗೆ ಹೊರಟ್ವಿ. ನೈಟ್ ಲೆವೆನ್ ಆಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. Thank.